ಹಾಯ್, ನಮಸ್ಕಾರ. Power House Kannada ವ್ಲಾಗ್ಸ್ಗೆ ಸ್ವಾಗತ. ನನ್ನ ಲಾಸ್ಟ್ ಇಯರ್ ಇಂಡಿಯಾ ಟ್ರಿಪ್ ಏನಿತ್ತು, ಆಗ ಹೋದಾಗ ಮಾಡಿದಂಥ ವೀಡಿಯೋಸ್ನೆಲ್ಲ ಈಗ ಮತ್ತೆ ಅಪ್ಲೋಡ್ ಮಾಡ್ತಿದ್ದೀನಿ. ಆಲ್ರೆಡಿ ಕೆಲವೊಂದು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೀವೇನಾದ್ರು ಚೆಕ್ ಮಾಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡ್ಬೋದು. ಹಾಗೆ ಈ ವಿಡಿಯೋನು ತುಂಬಾ ಸ್ಪೆಷಲ್ ಆಗಿರುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಆ ಡೇ ಇನ್ my life ಅಂತನಾದರೂ ಹೇಳ್ಬೋದು ಈ ವಿಡಿಯೋನ. ಯಾಕೆ ಅಂದರೆ ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಈ ವಿಡಿಯೋನ ನೈಟ್ ಎಂಡ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಈಗ ಫಸ್ಟ್ ಹೋಗ್ತಾ ಇರೋದು ವಿನಾಯಕ Mylari ಹೋಟೆಲ್ಗೆ. ಈ ಹೋಟೆಲ್ ಬಗ್ಗೆ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ತುಂಬಾ ಫೇಮಸ್ ಇದು. ಮೈಸೂರಿಗೆ ಬಂದಿರೋರು ಒಂದ್ಸಲನಾದರೂ ಈ ಹೋಟೆಲ್ಗೆ ವಿಸಿಟ್ ಮಾಡಿ ಇಲ್ಲಿ ದೋಸೆನ ಟೇಸ್ಟ್ ಮಾಡೇ ಮಾಡಿರ್ತೀರಾ ನೀವು. ಈ ಹೋಟೆಲ್ನಲ್ಲಿ ಜಾಸ್ತಿ ವೆರೈಟೀಸ್ ಆಫ್ ಬ್ರೇಕ್ಫಾಸ್ಟ್ ಸಿಗೋದಿಲ್ಲ. ಇಲ್ಲಿ ಸಿಗೋ ಇಡ್ಲಿ ದೋಸೆಗೇನೆ ಡಿಮ್ಯಾಂಡ್ ತುಂಬಾ ಇದೆ. ಹಾಗೆಯೇ ವೀಕೆಂಡಲ್ಲಿ ಏನಾದರೂ ಬಂದು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಬೇಕಂದ್ರೆ ವೇಟ್ ಟೈಮ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ಇಲ್ಲಿ ದೋಸೆ ಒಂದೇ ಫೇಮಸ್ ಅಲ್ಲ, ಇಡ್ಲಿನೂ ಅಷ್ಟೇ ತುಂಬಾ ಫೇಮಸ್, ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಈಗ ನಾವು ಆರ್ಡರ್ ಮಾಡಿದಂಥ ಬೆಣ್ಣೆ ಮಸಾಲೆ ದೋಸೆ ಬಂದೇ ಬಿಡ್ತು. ನೋಡ್ಬೋದು ಬೆಣ್ಣೆನ ಎಷ್ಟು ಜನರಸ್ ಆಗಿ ಹಾಕಿದ್ದಾರೆ ಅಂತ. ಹಾಗೆ ಇದನ್ನು ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾರೆ. ಇಲ್ಲಿ ಸಿಗುವಂಥ ಮಸಾಲೆ ದೋಸೆ ಬೇರೆ ಹೋಟೆಲ್ ದೋಸೆಗಿಂತ ಹೇಗೆ ಸ್ಪೆಷಲ್ ಅಂದರೆ, ಬೇರೆ ಕಡೆ ಎಲ್ಲಾನು ಆಲೂಗಡ್ಡೆ ಪಲ್ಯನ ದೋಸೆ ಒಳಗಡೆ ಇಟ್ಟು ಮಸಾಲೆ ದೋಸೆ ಅಂತ ಕೊಡ್ತಾರೆ. ಬಟ್ ಇಲ್ಲಿ Mylari ಹೋಟೆಲ್ನಲ್ಲಿ ಸಿಗುವಂಥ ದೋಸೆಗೆ ಒಳಗಡೆ ಸಾಗು ಹಾಕಿರ್ತಾರೆ. ಸೊ ಸಾಗು ಮಸಾಲೆ ಅಂತಲೂ ಹೇಳ್ಬೋದು ಇದನ್ನು. ಸಿ ಜಾನ್ವಿಕಾ ಇಡ್ಲಿ ತಿಂತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳಿಗೆ ಇಡ್ಲಿ ತಿನ್ನಿಸಿ ನಾನು ಈಗ ದೋಸೆ ತಿಂದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಈ ಹೋಟೆಲ್ನಲ್ಲಿ ಟ್ರೈ ಮಾಡಿದ್ದೀರಾ ದೋಸೆನ ಅಂದರೆ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಇಲ್ಲಿ ತಿಂಡಿ ಎಲ್ಲ ತಿಂದ್ಮೇಲಿಂದ ನೆಕ್ಸ್ಟ್ ನಾವಿಲ್ಲಿ ಪಕ್ಕದಲ್ಲೇ Mylari ಹೋಟೆಲ್ ಪಕ್ಕದಲ್ಲೇ ಈ ಥರ ಗಿರಿ ಕಾಫಿ ವರ್ಕ್ಸ್ ಅಂತ ಇದೆ. ಸೊ ಇಲ್ಲಿ ತುಂಬಾ ವೆರೈಟೀಸ್ ಆಫ್ ಕಾಫಿ, ಟೀ ಎಲ್ಲನೂ ಸಿಗುತ್ತೆ. ಸೊ ಅದನ್ನು ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ ಲೆಮನ್ ಟೀ ತೊಗೊಂಡಿದ್ವಿ ಫಸ್ಟು, ತುಂಬಾ ರಿಫ್ರೆಶಿಂಗ್ ಆಗಿತ್ತು. ಯೂಶ್ವಲಿ ನಾವು ಲೆಮನ್ ಟೀ ಎಲ್ಲ ಬೇರೆ ಕಡೆ ಟೇಸ್ಟ್ ಮಾಡಿದ್ದೀವಿ, ಬಟ್ ಇದು ತುಂಬಾ ರಿಫ್ರೆಶಿಂಗ್ ಆಗಿತ್ತು. ಹಾಗೆಯೇ ಇಲ್ಲಿ ಕಾಫಿ ಕೂಡ ಟ್ರೈ ಮಾಡಿದ್ವಿ. ಇದಕ್ಕೆ ಜಾಗ್ರಿ ಕಾಫಿ ಇದು. ಸೊ ಬೆಲ್ಲದ ಕಾಫಿನೂ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ವೈಸ್ ಚೆನ್ನಾಗಿತ್ತು. ದೋಸೆ ತಿಂದಮೇಲಿಂದ ಈ ಕಾಫಿ ಕುಡಿದ್ಮೇಲೆ ತುಂಬ ರಿಫ್ರೆಶಿಂಗ್ ಆಗಿತ್ತು. ಹಾಗೆ ಇಲ್ಲಿ ಪಿಕಲ್ಸ್ ಕೂಡ ಇವ್ರು ಮಾರ್ತಾರೆ. ನೀವೇನಾದರೂ ಮೈಸೂರಿಗೆ ಬಂದಾಗ ಈ Mylari ಹೋಟೆಲ್ನ ವಿಸಿಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಗಿರಿ ಕಾಫಿ ವರ್ಕ್ಸ್ಗೂ ಕೂಡ ಹೋಗಿ ಕಾಫಿ ಮತ್ತು ಲೆಮನ್ ಟೀನ ಟ್ರೈ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಇಲ್ಲಿ ತಿಂಡಿ ಎಲ್ಲ ಆದಮೇಲಿಂದ ನೆಕ್ಸ್ಟ್ ಬಂದಿರೋದು ನಿಂಬುಜಾದೇವಿ ದೇವಸ್ಥಾನಕ್ಕೆ. ನಿಂಬುಜಾದೇವಿ ಶಕ್ತಿ ದೇವತೆ. ನವರಾತ್ರಿನಲ್ಲಿ ಒಂಬತ್ತು ದಿನ ಇಲ್ಲಿ ವಿಶೇಷವಾಗಿರೋ ಪೂಜೆ ನಡೆಯುತ್ತೆ. ಹಾಗೆ ಪ್ರತಿದಿನಾನೂ ಇಲ್ಲಿ ಅಲಂಕಾರ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಒಂದೊಂದು ದಿನ ಒಂದೊಂದು ಅಲಂಕಾರ ಇರುತ್ತಲ್ವ, ಸೊ ಅದನ್ನು ಬಹಳನೇ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಹಾಗೆಯೇ ಈ ನವರಾತ್ರಿ ಟೈಮ್ನಲ್ಲಿ mysuru ಅಷ್ಟೇ ಅಲ್ಲ, ಬೇರೆ ಊರುಗಳಿಂದ ಕೂಡ ಇಲ್ಲಿ ಬಂದು ಜನ ದರ್ಶನ ಮಾಡ್ತಾರೆ. ನೀವು ಇಲ್ಲಿಗೆ ಒಂದ್ಸಲ ಖಂಡಿತ ವಿಸಿಟ್ ಮಾಡಬೇಕು ಅಂತಲೇ ನಾನು ಹೇಳ್ತೀನಿ. ಹಾಗೆಯೇ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಯಿತು, ಮತ್ತು ಇಲ್ಲಿ ದೇವ್ರ ದರ್ಶನ ಕೂಡ ಆಯಿತು. ನೆಕ್ಸ್ಟ್ ಮಧ್ಯಾಹ್ನ ಊಟಕ್ಕೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಬಹಳನೇ ಹಳೆ ರೆಸ್ಟೋರೆಂಟ್, ಹಾಗೆ ನಮ್ಮೆಲ್ಲರಿಗೂ ತುಂಬಾ ಇಷ್ಟ ನಮ್ಮ ಮನೆಯಲ್ಲಿ. ಇಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಮಧ್ಯಾಹ್ನ ಊಟ, ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲನೂ ಚೆನ್ನಾಗೇ ಸಿಗುತ್ತೆ ಇಲ್ಲಿ. ಇಲ್ಲಿ ಸುದರ್ಶನ್ ಸಿಲ್ಕ್ಸ್ ಇದೆ. ನೀವೇನಾದರೂ ಇಲ್ಲಿಗೆ ಶಾಪಿಂಗ್ ಅಂತ ಬಂದು ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಬ್ರೇಕ್ ತಗೋಬೇಕು ಅಂತ ಅನ್ಸಿದ್ರೆ, ಹಸುವಾಗಿದ್ರೆ ಖಂಡಿತ ಈ ಹೋಟೆಲ್ಗೆ ನೀವು ಹೋಗ್ಬೋದು. ಅದೇನೇ Hotel siddartha. ಈ Hotel siddartha ಬಹಳನೇ ಫೇಮಸ್ ಆಗಿರೋಂಥ ಹೋಟೆಲ್. ಈಗ ಎಷ್ಟೊಂದು ಹೊಸ ಹೊಸ ಹೋಟೆಲ್ಗಳಿರ್ಬೋದು, ಬಟ್ ನನ್ನ ಚೈಲ್ಡ್ಹುಡ್ಡಲ್ಲೆಲ್ಲ ಒಂಥರ ಈ ಹೋಟೆಲಿಗೆ ಬಂದರೆ ತುಂಬಾ ಇಷ್ಟ ಆಗ್ತಾಯಿತ್ತು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಇವರ ಮೇನ್ ಮೋಟೋ ಏನಂದರೆ food is precious, do not waste ಅಂತ. ಇಲ್ಲಿ ಹೊರಗಡೆ ಈ ಥರನೂ ಒಂದು ಡೈನಿಂಗ್ ಅರೇಂಜ್ಮೆಂಟ್ ಇದೆ, ಅಥವಾ ಇಲ್ಲಿ ನಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲ ಇಲ್ಲಿ ಬರ್ಬೋದು. ಸೊ ಇಲ್ಲಿ ಒಂದು ರೋಬೋ ಕೂಡ ಅವ್ರು ಇಂಟ್ರೊಡ್ಯೂಸ್ ಮಾಡಿದರು, ಬಟ್ ಈಗ ಅದು ವರ್ಕಿಂಗ್ ಕಂಡೀಷನ್ ಅದಿಲ್ಲ. ಹಾಗೆಯೇ ಇಲ್ಲಿ ಎ ಸಿ ರೂಮ್ ಕೂಡ ಇದೆ. ಸೊ ಇಲ್ಲಿಗೆ ನಾವು ಈಗ ಹೋಗಿರೋದು ಲಂಚ್ ಮಾಡೋದಕ್ಕೆ ಅಂತ. ಈ ಹೋಟೆಲ್ನಲ್ಲಿ ತಾಲಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಎರಡು ತಾಲಿನೂ ಸಿಗುತ್ತೆ. ನಾವಿಲ್ಲಿ ನಾರ್ತ್ ಇಂಡಿಯನ್ ತಾಲಿ ತೊಗೊಂಡಿದ್ವಿ. ಅದಕ್ಕೆ ಫಸ್ಟು ಇಲ್ಲಿ ನಮಗೆ ತಾಲಿ ಸರ್ವ್ ಮಾಡೋದಕ್ಕೂ ಮೊದಲು ಸೂಪ್ನ ಕೊಟ್ಟಿದ್ರು, ಟೊಮೆಟೊ ಸೂಪ್. ಅದ್ರ ಜೊತೆಗೆ ನಾವಿಲ್ಲಿ ಒಂದು ಸ್ಟಾರ್ಟರ್ನ ಕೂಡ ಆರ್ಡರ್ ಮಾಡಿದ್ವಿ. ಇದೇ ತಾಲಿ. ಸೊ ನಾರ್ತ್ ಇಂಡಿಯನ್ ತಾಲಿನಲ್ಲಿ ಎಷ್ಟೆಲ್ಲ ವೆರೈಟೀಸ್ ಇದೆ. ಉಪ್ಪು ಉಪ್ಪಿನಕಾಯಿಂದ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಸ್ಯಾಲಡ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಫಸ್ಟು ಬಟರ್ ರೋಟಿ ಅಥವಾ ಬಟರ್ ನಾನ್ ಇದನ್ನು ತಗೋಬೋದು. ಹಾಗೆ ಇಲ್ಲಿ ವೆಜ್ ಪುಲಾವ್ ಇದೆ, ಜೊತೆಗೆ ಕರ್ಡ್ಸ್ ಕೂಡ ಒಂದು ಬೌಲಲ್ಲಿ ಕೊಟ್ಟಿದ್ದಾರೆ, ಮತ್ತು ಒಂದು ಸ್ವೀಟ್ ಇದೆ. ಸೊ ಇಲ್ಲಿ ರೋಟಿಗೆ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಪನ್ನೀರ್ ಗ್ರೇವಿ ಇದೆ, ಚನ್ನ ಮಸಾಲ ಇದೆ, ಮತ್ತು ಮಿಕ್ಸ್ಡ್ ವೆಜ್ ಸಬ್ಜಿ ಇದೆ, ಮತ್ತು ದಾಲ್ ಇದೆ. ಸೊ ಇಷ್ಟೆಲ್ಲ ವೆರೈಟೀಸ್ ಇದೆ. ಇಷ್ಟೇ ಅಲ್ಲ, ನೆಕ್ಸ್ಟ್ ಇನ್ನು ವೈಟ್ ರೈಸ್ ಕೂಡ ಸರ್ವ್ ಮಾಡ್ತಾರೆ. ಬಟ್ ನಮಗೆ ಇದೆಲ್ಲ ತಿನ್ನೋಷ್ಟರಲ್ಲೇ ಸುಸ್ತಾಗೋಗಿತ್ತು. ಯಾಕೆಂದರೆ ಅಲ್ಲಿ ಬಟರ್ ರೋಟಿ ಅದೆಲ್ಲ ಏನಿದೆ ತುಂಬಾ ಹೆವಿ ಅನಿಸ್ಬಿಡುತ್ತೆ ಸ್ಟಾರ್ಟಿಂಗ್ ತಿನ್ನಬೇಕಾದ್ರೆ. ಮತ್ತು ಸೂಪ್ ಕೂಡ ಕ್ವಾಂಟಿಟಿ ಎಲ್ಲ ಜಾಸ್ತಿನೇ ಕೊಟ್ಟಿದ್ದರು. ಸೊ ಹಾಗಾಗಿ ಜಾಸ್ತಿ ಅನ್ನಿಸ್ತಾ ಇತ್ತು. ಮತ್ತು ಪಾಪಡು ಸರ್ವ್ ಮಾಡಿದರು. ಲಾಸ್ಟಲ್ಲಿ ವೈಟ್ ರೈಸ್ ಮತ್ತು ರಸಮ್ನ ಕೂಡ ಸರ್ವ್ ಮಾಡ್ತಾರೆ. ಆಲ್ಮೋಸ್ಟ್ ನಮ್ಮ ಕೆಪಾಸಿಟಿ ಅಂತೂ ಮುಗ್ದೋಗಿತ್ತು, ಬಟ್ ಕಷ್ಟಪಟ್ಟು ಅದನ್ನು ಕೂಡ ತಿಂದ್ವಿ. ಹಾಗೆಯೇ ಲಾಸ್ಟ್ ಎಂಡ್ ಮಾಡಿದ್ದು ಈ ಪಿಸ್ತಾ ಐಸ್ ಕ್ರೀಮಿಂದ. ನನಗೆ ಐಸ್ ಕ್ರೀಮ್ಸ್ ಎಲ್ಲ ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ, ಬಟ್ ಈ ಪಿಸ್ತಾ ಐಸ್ ಕ್ರೀಮ್ ಅಂತೂ ನನಗೆ ಫೇವ್ರೇಟು. ಜಾಯಿನ ಪಿಸ್ತಾನೇ ಇಷ್ಟ, ಬೇರೆ ಬ್ರ್ಯಾಂಡ್ದು ನನಗೆ ಇಷ್ಟ ಆಗೋದಿಲ್ಲ. ಸೊ ಇಲ್ಲೆಲ್ಲ ಊಟ ಮಾಡಿದ್ವಿ, ತುಂಬಾ ಹೆವಿ ಅಂತ ಅನ್ನಿಸ್ತು. ಸೊ ಹೋಗಿ ಸ್ವಲ್ಪ ರೆಸ್ಟ್ ಮಾಡಬೇಕಲ್ವಾ, ಸೊ ಮನೆಗೆ ಹೋಗಿ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಾದ್ಮೇಲಿಂದ ನೆಕ್ಸ್ಟ್ ಈವ್ನಿಂಗು ನಾವಿಲ್ಲಿ ಬಂದಿರೋದು Lokaranjan Aqua Worldಗೆ. ಸೊ ಇದು ಒಂದು ಹೊಸ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು ಮೈಸೂರಲ್ಲಿ. mysuru ಝೂಗೆ ಇದು ತುಂಬಾ ಹತ್ತಿರದಲ್ಲಿದೆ, ವಾಕಬಲ್ ಡಿಸ್ಟೆನ್ಸು. ದೊಡ್ಡವ್ರಿಗೆ ಎಂಟ್ರಿ ಫೀಸ್ ಬಂದು ಒನ್ ನೈಂಟಿ ನೈನು, ಚಿಕ್ಕ ಮಕ್ಳಿಗೆ one forty nine. So Mysuru ಝೂಗೆ ಏನಾದರೂ ಹೋಗ್ತಾ ಇದ್ದರೆ ಅಲ್ಲಿ ಝೂ ಎಲ್ಲ ನೋಡ್ಕೊಂಡಾದ್ಮೇಲಿಂದ ಸ್ವಲ್ಪ ಆರಾಮಾಗೆ ಈ ಥರ ಅಕ್ವೇರಿಯಮ್ನು ಎಲ್ಲ ನೋಡಬೇಕು ಅಂದರೆ ಇಲ್ಲಿ ಖಂಡಿತ ಇದನ್ನು ವಿಸಿಟ್ ಮಾಡ್ಬೋದು ನೀವು. ಎಲ್ಲ ಮಕ್ಳಿಗೂ ಅಕ್ವೇರಿಯಮ್ಗೆ ಹೋಗಿ ಅದನ್ನು ಎಕ್ಸ್ಪ್ಲೋರ್ ಮಾಡಬೇಕನ್ನೋ ಇಂಟ್ರೆಸ್ಟ್ ಇರೋದಿಲ್ಲ. ಜಾನ್ವಿಕಾನು ಚಿಕ್ಕವಳಿದ್ದಾಗ ಅವಳು ಏನು ಇಂಟ್ರೆಸ್ಟ್ ತೋರಿಸ್ತಾ ಇರಲಿಲ್ಲ. ಬಟ್ ಈಗ ಎರಡು ವರ್ಷದ ಹಿಂದೆ ನಾವಿಲ್ಲಿ ಅಮೆರಿಕಾನಲ್ಲಿ ಒಂದು ಅಕ್ವೇರಿಯಮ್ ಇದೆ, ತುಂಬಾ ಫೇಮಸ್ ಆಗಿರೋಂಥ ಅಕ್ವೇರಿಯಮ್ಮು. ಸೊ ಅಲ್ಲಿಗೆ ಅವಳನ್ನ ಕರ್ಕೊಂಡೋದಾಗ ಅವಳಿಗೆ ಸ್ವಲ್ಪ ಆಗ ಇಂಟ್ರೆಸ್ಟ್ ಬಂತು ನೋಡೋದ್ರಲ್ಲಿ. ಸೊ ಅದಕ್ಕೆ ಇಲ್ಲೂ ಕರ್ಕೊಂಡು ಹೋದಾಗ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಕರ್ಕೊಂಡು ಹೋದ್ವಿ. ಇಲ್ಲಿ ತುಂಬಾ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿದ್ದಾರೆ. ಈ ಥರ ಒಂದು ವಾಟರ್ ಫಾಲ್ಸ್ ಕೂಡ ಕ್ರಿಯೇಟ್ ಮಾಡಿದ್ದಾರೆ. ವೀಕೆಂಡಲ್ಲಿ ಇಲ್ಲಿ ಕ್ರೌಡ್ ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ನಾವು ಹೋಗಿದ್ದು ವೀಕ್ ಡೇನಲ್ಲಿ ಸ್ವಲ್ಪ ಫ್ರೀಯಾಗೆಲ್ಲ ನೋಡ್ಕೊಂಡು ಬಂದ್ವಿ, ಅಷ್ಟಾಗಿ ಯಾರೂ ಜನ ಇರಲಿಲ್ಲ. ವೀಕೆಂಡಲ್ಲಿ ಮೋಸ್ಟ್ಲಿ ಜನ ಜಾಸ್ತಿ ಇದ್ದರೆ, ಯಾಕಂದರೆ ಝೂಗೆ ಇದು ತುಂಬ ಹತ್ತಿರದಲ್ಲಿರೋದ್ರಿಂದ ಝೂಗೆ ಬರೋರೆಲ್ಲ ಖಂಡಿತ ಇಲ್ಲಿಗೂ ವಿಸಿಟ್ ಮಾಡೇ ಮಾಡ್ತಾರೆ. ಹಾಗಾಗಿ ಕ್ರೌಡ್ ಇರುತ್ತೆ ಅನಿಸುತ್ತೆ. ವೀಕ್ ಡೇನಲ್ಲಿ ಹೋದರೆ ಈ ಥರ ಫ್ರೀಯಾಗಿ ಎಲ್ಲ ನೋಡಿಕೊಂಡು ಬರ್ಬೋದು. ತುಂಬಾ ಫಿಶಸ್ಗಳಿದ್ದಾವೆ ಇಲ್ಲಿ. ಹಾಗೆ ಜಾನ್ವಿಕನ್ಗೆ ಇಲ್ಲಿ ಕಲರ್ಫುಲ್ ಪೆಬಲ್ಸ್ ಎಲ್ಲ ಇತ್ತಲ್ವ, ಅವಳಿಗೆ ಇದು ತುಂಬಾ ಅಟ್ರ್ಯಾಕ್ಟ್ ಆಯಿತು. ಇದೊಂಥರ ಮಕ್ಳಿಗೆ ಅಟ್ರಾಕ್ಷನ್, ಈ ಥರ ಕಲರ್ಫುಲ್ ನೋಡಿದಾಗ ಅಲ್ಲಿ ಫಿಶ್ನ ಕೂಡ ನೋಡಬೇಕು ಅಂತ ಅನಿಸುತ್ತೆ. ಸೊ ಇಲ್ಲಿ ಕಾಮನ್ ಆಗಿರೋಂಥ ಫಿಶಸ್ಗಳೇನಿದೆ ಅದು ಇದೆ, ಹಾಗೇನೆ ರೇರ್ ಸ್ಪೀಶಿ ಫಿಶಸ್ನ ಕೂಡ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ.
ಹಾಗೆಯೇ ಈ ಅಕ್ವೇರಿಯಂನ ಇನ್ನೊಂದು ಮೇನ್ ಅಟ್ರಾಕ್ಷನ್ ಏನಂದರೆ ಈ ಥರ ಟನಲ್. ಸೊ ಅಂಡರ್ ವಾಟರ್ ಟನಲ್ನ ಯಾವ ರೀತಿ ಬೇರೆ ಅಕ್ವೇರಿಯಂಗಳೆಲ್ಲ ಕ್ರಿಯೇಟ್ ಮಾಡಿರ್ತಾರಲ್ವ, ಇಲ್ಲೂ ಕೂಡ ಅದೇ ಥರ ಒಂದು ಟನಲ್ ಎಫೆಕ್ಟ್ನ ಕೊಡೋ ರೀತಿಯೇ ಈ ಒಂದು ಟನಲ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿತ್ತು ಇಲ್ಲಿ. ಈ ಟನಲ್ನ ರೀಚ್ ಆಗಬೇಕಂದ್ರೆ ಆಲ್ಮೋಸ್ಟ್ ಎಲ್ಲನೂ ನೋಡಿಕೊಂಡು ಇನ್ನೇನು ಎಕ್ಸಿಟ್ ಆಗೋಂಥ ಟೈಮ್ನಲ್ಲಿ ನಮಗೆ ಟನಲ್ ಸಿಗುತ್ತೆ ನೋಡೋದಕ್ಕೆ. ಹಾಗೆಯೇ ಓವರಾಲ್ ಈ ಫುಲ್ ಒಂದು ಅಕ್ವೇರಿಯಂನ ನೋಡೋದಕ್ಕೆ ಒನ್ ಅವರ್ ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ಅಂತ ಇಟ್ಕೊಂಡ್ರೆ ಸಾಕಾಗುತ್ತೆ ಟೈಮ್, ಅಷ್ಟರಲ್ಲೇ ಎಲ್ಲ ಕವರ್ ಮಾಡ್ಕೋಬೋದು. ಹಾಗೆ ಇಲ್ಲಿ ತುಂಬಾ ವೆರೈಟಿ ಆಫ್ ಫಿಶಸ್ನ ನೋಡೋದಕ್ಕೆ ಸಿಗುತ್ತೆ. ಬಟ್ ನನಗೆ ಒಂದು ಅನಿಸಿದ್ದು ಏನಂದರೆ ಸ್ವಲ್ಪ ಅಡ್ಮಿಷನ್ ಫೀ ಏನಿದೆ ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ಒನ್ ನೈಂಟಿ ನೈನ್ ದೊಡ್ಡವ್ರಿಗೆ, ಒನ್ ಫಾರ್ಟಿ ನೈನ್ ಅದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಅದು ಬಿಟ್ಟರೆ ಇದು ಮೇಂಟೆನೆನ್ಸ್ ಆಗಿರ್ಬೋದು, ಇಲ್ಲಿರೋಂಥ ಆಪ್ಷನ್ಗಳು ಫಿಶಸ್ದೆಲ್ಲ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ಹೊರಗಡೆ ಬಂದ ಮೇಲಿಂದ ಇಲ್ಲೇನಾದರೂ ಸ್ನ್ಯಾಕ್ಸ್ ಬೇಕು ಅಂದರೆ ಮಕ್ಕಳಿಗೆ ಅದು ಕೂಡ ಸಿಗುತ್ತೆ ಇಲ್ಲಿ. ಈ ಅಕ್ವೇರಿಯಂಗೆ ಹೋಗಿದ್ದ ಎಕ್ಸ್ಪೀರಿಯನ್ಸ್ ನಮಗೆ ಒಂಥರ ಚೆನ್ನಾಗಿತ್ತು. ನಿಮಗೂ ಏನಾದರೂ ಈ ಥರ ಅಕ್ವೇರಿಯಂ ಎಲ್ಲ ಇಂಟ್ರೆಸ್ಟ್ ಇದ್ದರೆ ಮಾತ್ರನೇ ಇಲ್ಲಿಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇಲ್ಲಿ ಅಕ್ವೇರಿಯಮಿಂದ ಹೊರಟು ನೆಕ್ಸ್ಟ್ ನಾವಿಲ್ಲಿ ಬಂದಿರೋದು ಶ್ರೀ ದುರ್ಗಾ gobi ಪಾಯಿಂಟ್ ಅಂತ. ಇದು ವಾಕಬಲ್ ಡಿಸ್ಟೆನ್ಸೇ. ಅಲ್ಲಿ ಅಕ್ವೇರಿಯಮಿಂದ ನಮಗೆ ಕಾಣಿಸುತ್ತೆ ಇಲ್ಲಿ ಕಾರ್ಟ್ ಇವ್ರು ಇಟ್ಟಿರೋದು. ಸೊ ಈ gobi ಬಂದು ತುಂಬಾ ನನಗೆ ಫೇವ್ರೆಟ್ ಅಂತ ಹೇಳ್ಬೋದು. ಗೊತ್ತಿಲ್ಲ ಇವ್ರು ಎಷ್ಟು ವರ್ಷದಿಂದ ಈ ಕಾರ್ಟ್ ಇಟ್ಟಿದ್ದಾರೆ ಅಂತ, ಬಟ್ ನಾನು ಒಂದು ಟ್ವೆಂಟಿ ಇಯರ್ಸಿಂದ ಅಂತೂ ಇಲ್ಲಿ ತಿಂದಿದ್ದೀನಿ ಅಂತಲೇ ಹೇಳ್ಬೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾವು ಸ್ಟಾರ್ಟಿಂಗ್ ತಿನ್ನೋಕ್ಕೆ ಶುರು ಮಾಡಿದಾಗಿಂದನೂ ಏನು ಟೇಸ್ಟ್ ಇದೆ ಇವತ್ತಿನವರೆಗೂ ಟಿಲ್ ಡೇಟ್ ಅದೇ ಟೇಸ್ಟ್ನೇ ಮೇಂಟೈನ್ ಮಾಡಿರ್ತಾರೆ. ನಾವಿಲ್ಲಿ ಹಾಫ್ ಪ್ಲೇಟ್ gobi ತೊಗೊಂಡಿದ್ದೀವಿ, ಯಾಕೆಂದರೆ ಆಲ್ರೆಡಿ ಬೆಳಗ್ಗೆಯಿಂದ ಅಷ್ಟೊಂದು ಟ್ರೈ ಮಾಡ್ಕೊಂಡು ಬಂದಿದ್ದೀವಿ, ಅದಕ್ಕೆ ಹಾಫ್ ಪ್ಲೇಟ್ ಅಷ್ಟೇ ತೊಗೊಳಕ್ಕಾಗಿದ್ದು. ನೂಡಲ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಬಟ್ ಅವತ್ತಿನ ದಿನ ನಾವು gobi ಅಷ್ಟೇ ಟ್ರೈ ಮಾಡಿದ್ದು. ಮೊದಲು ಕರ್ನಾಟಕ ಸಿಲ್ಕ್ ಸ್ಯಾರೀಸ್ ಅಂತ ಏನಿತ್ತು ಆ ಅಂಗಡಿ ಪಕ್ಕನೇ ಇತ್ತು, ಈಗ ಅಕ್ವೇರಿಯಂ ರೋಡಲ್ಲೇ ಇದೆ. ಸೊ ನೀವೇನಾದರೂ ಇಲ್ಲಿ ಟ್ರೈ ಮಾಡಿಲ್ಲ ಅಂದರೆ ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಇದಾದಮೇಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಶಿವಣ್ಣ churumuri ಸೆಂಟರ್. ಇವರು ನಜರ್ಬಾದ್ನಲ್ಲಿ ಟ್ವೆಂಟಿ ಫೈವ್ ಪ್ಲಸ್ ಇಯರ್ಸಿಂದಾನೂ ಈ churumuri ಮಾಡ್ತಾನೆ ಬಂದಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವರು ಅಷ್ಟೇ ಟೇಸ್ಟಲ್ಲಿ ಏನೂ ಕೂಡ ಚೇಂಜಸ್ ಮಾಡೇ ಇಲ್ಲ. ಆಗ ಹೇಗೆ ಸಿಗ್ತಾಯಿತ್ತೋ ಈಗಲೂ ಕೂಡ ಅದೇ ರೀತಿಯೇ ಇದೆ ಟೇಸ್ಟ್ ಅಂತೂ. ನನಗೆ ನೆನಪಿರೋ ಹಾಗೆ ನಾನು ಜಾನ್ವಿಕನ್ ಏಜ್ ಇದ್ದಾಗಲಿಂದಾನು ಇಲ್ಲಿ ತಿಂತಾ ಇದ್ದೀನಿ. ಸೊ ನಮಗೆ ನೈಂಟೀಸ್ ಕಿಡ್ಸ್ಗಂತೂ ತುಂಬಾ ಇದೊಂಥರ ಎಮೋಷನ್ ಅಂತ ಹೇಳ್ಬೋದು. churumuri ಆಗಿರ್ಬೋದು, gobi ಆಗಿರ್ಬೋದು. ನಮಗೆ ಈಗ ಪಿಝಾ, ಬರ್ಗರ್ ಅಡಿಕ್ಷನ್ ಎಲ್ಲದಕ್ಕಿಂತ ಈ ಥರ ಒಂದು ಚಾಟ್ಸು, churumuri, gobi ಇದೇನೇ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಸೊ ಇಲ್ಲಿ ನಾವು ಯಾವಾಗಲೂ ಟ್ರೈ ಮಾಡೋದೆಲ್ಲ ಏನೇನಿದೆ ಅದನ್ನು ಕೂಡ ಇವತ್ತು ಆಲ್ಮೋಸ್ಟ್ ಹೊಟ್ಟೆ ಫಿಲ್ ಆಗಿದ್ರೂ ಟ್ರೈ ಮಾಡಿದ್ದೀವಿ. ಇಲ್ಲಿ ಟೊಮೆಟೊ ಸ್ಲೈಸ್ churumuri ಅಂತ ಸಿಗುತ್ತೆ. ಇದಂತೂ ತುಂಬಾ ಫೇಮಸ್ಸು. ನನಗೆ ಟೊಮ್ಯಾಟೊ ಅಂದರೆ ಇಷ್ಟ ಇಲ್ಲ. ಸೊ ಇದನ್ನು ಈಗ ನಾನು ಟೇಸ್ಟ್ ಮಾಡ್ತಾ ಇಲ್ಲ, ಜಸ್ಟ್ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ನನ್ನ ಕಸಿನ್ ನನ್ನ ಜೊತೆ ಬಂದಿದ್ಲು, ಅವಳು ತಿಂದ್ಲು ಇದು ಟೊಮೆಟೊ ಸ್ಲೈಸ್ churumuri. ಹಾಗೆಯೇ ಇದು ಬಂದು ನಿಪ್ಪಟ್ಟು ಮಸಾಲ, ಇದಂತೂ ತುಂಬಾ ಟೇಸ್ಟಿಯಾಗಿ ಯಮ್ಮಿ ಆಗಿರುತ್ತೆ, ನನ್ನ ಫೇವ್ರೆಟ್ ಅಂತ ಹೇಳ್ಬೋದು. ಹಾಗೆಯೇ ನೆಕ್ಸ್ಟು ಇಲ್ಲಿ churumuri ತೊಗೊಂಡಿದ್ವಿ. churumuri ಎಲ್ರಿಗೂ ಗೊತ್ತೇ ಇರುತ್ತೆ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ನಮ್ಮ ಮನೆಯಲ್ಲಿ ಏನೇ ಟ್ರೈ ಮಾಡಿದ್ರು ಈ ಒಂದು ಟೇಸ್ಟಿಗೆ ಖಂಡಿತವಾಗ್ಲೂ ಮ್ಯಾಚ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗೆಯೇ last but not the least ಅನ್ನೋ ಹಾಗೆ ಇಲ್ಲಿ ತೊಗೊಂಡಿದ್ದು ರಾಜಾ ಸ್ಪೆಷಲ್ ಅಂತ. ಇದರಲ್ಲಿ ಕಡಲೆಪುರಿ ಏನೂ ಹಾಕೋದಿಲ್ಲ, ಜಸ್ಟ್ ಮಸಾಲೆ ಇರುತ್ತೆ. ಜಾಸ್ತಿ ಕಡಲೆಕಾಯಿ ಬೀಜನ ಹಾಕಿ ಮಾಡುವಂಥದ್ದು ಇದು. ಈ ರಾಜಾ ಸ್ಪೆಷಲ್ ತಿನ್ನೋದ್ರಿಂದ ನಮ್ಮ ಡೇನ ಎಂಡ್ ಮಾಡಿದ್ವಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟಿಂದ ಸ್ಟಾರ್ಟ್ ಮಾಡಿ ಈವ್ನಿಂಗ್ವರೆಗೂ ನಿಮಗೆ ಏನೆಲ್ಲ ತಿಂದ್ವಿ, ನನ್ನ ಫೇವ್ರೆಟ್ ಈಟರೀಸು, ಹಾಗೆಯೇ devasthana ಮತ್ತು ಅಕ್ವೇರಿಯಮ್ ಇದಕ್ಕೆಲ್ಲ ಹೋಗಿದ್ವಿ ಒನ್ ಡೇನಲ್ಲಿ. ಹಾಗೆ ಈ ಎಲ್ಲ ಪ್ಲೇಸಸ್ಸು ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಖಂಡಿತ ಡಿಸಪಾಯಿಂಟ್ ಅಂತೂ ಆಗೋದಿಲ್ಲ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.